ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಬೆಳಿಗ್ಗೆ ನಾನು ಟೆಲಿಗ್ರಾಮ್ ಅಲ್ಲಿ ಒಂದು ವಿಷಯವನ್ನ ಹಂಚಿಕೊಂಡಿದ್ದೆ. ಅದೇನು ಅಂತಂದ್ರೆ SDA FDA ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಾಗೆ ಅತಿ ಶೀಘ್ರದಲ್ಲಿ ಅಂದ್ರೆ ಇದೇ ತಿಂಗಳಲ್ಲಿ ಒಂದು ನೇಮಕಾತಿ ಅಧಿಸೂಚನೆ ಈ ತಿಂಗಳ ಕೊನೆಯಲ್ಲಿ ಹೊರಬೀಳಲಿದೆ ಅಂತೇಳಿ ಒಂದು ಮಾಹಿತಿ ಹಂಚ್ಕೊಂಡಿದ್ದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಜನ ವಾಟ್ಸಪ್ ಅಲ್ಲಿ ಟೆಲಿಗ್ರಾಮ್ಗಳಲ್ಲಿ ಮೆಸೇಜ್ ಹಾಕಿದ್ರಿ. ಸೊ ಅದರ ಒಂದೊಂದು ಕ್ಲಾರಿಟಿ ಕೊಡಿ ಸರ್, ಏನು ಯಾವ ರೀತಿ ಅಂದ್ರೆ ಹೆಂಗೆ ಪಾಸಿಬಲ್ ಇದೆ ಅಂತೇಳಿ. ನೋಡಿ, ಈಗಾಗಲೇ ನಿಮಗೆ ಗೊತ್ತಿದೆ. ಸೊ KPSCಯ ಒಂದು ವೆಬ್ಸೈಟ್ ಅಲ್ಲಿ ಪ್ರಸ್ತಾವನೆಗಳು ಅಂತೇಳಿ ಅಲ್ಲಿ ನೀವು ಹೋಗಿ ನೋಡಿದ್ರಿ ಅಂತಂದ್ರೆ ಪ್ರಸ್ತಾವನೆಗಳು ಯಾವ್ದು ಸಲ್ಲಿಕೆ ಆಗಿದೆ ಅಂತಂದ್ರೆ, ಇತ್ತೀಚೆಗೆ ಕಾರ್ಮಿಕ ಇಲಾಖೆ ಲೇಬರ್ ಡಿಪಾರ್ಟ್ಮೆಂಟ್ದು SDA ಮತ್ತು FDA ಹುದ್ದೆಗಳ ಭರ್ತಿಗೆ ಸಂಬಂಧಪಟ್ಟಾಗೆ HK ಮತ್ತು ನಾನ್ HK ಎರಡೂ ಕೂಡ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಅದು ಕಡಿಮೆ ಹುದ್ದೆಗಳು. ಅಂಡ್ ಇನ್ನು ಉಳಿದಂತೆ ಇನ್ನೊಂದು ಕೆಲವೇ ದಿನಗಳಲ್ಲಿ ಬೇರೆ ಬೇರೆ ಅಂದ್ರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಇಲಾಖೆ ಆಗಿರ್ಬೋದು, ವಾಣಿಜ್ಯ ತೆರಿಗೆ ಇಲಾಖೆ, ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಬೇರೆ ಬೇರೆ ಎಲ್ಲ ಇಲಾಖೆಗಳ ಒಂದು ಖಾಲಿ ಇರುವ SDA ಮತ್ತು FDA ಅಂದ್ರೆ ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳ ಒಂದು ಭರ್ತಿಗೆ ಪ್ರಸ್ತಾವನೆ ಸಲ್ಲಿಕೆ ಆಗುತ್ತೆ. ಕಾರಣ ಏನು ಅಂತಂದ್ರೆ KPSCಯ ಒಂದು ಮೀಟಿಂಗ್ ಅಲ್ಲಿ ಇತ್ತೀಚೆಗೆ ಪ್ರಸ್ತಾವನೆಯನ್ನು ಸ್ವೀಕಾರ ಮಾಡೋದಕ್ಕೆ ಹೇಳಿದ್ದಾರೆ. ಅಂದ್ರೆ ಈಗ ಏನೇನು ಪ್ರಪೋಸಲ್ಸ್ ರಿಕ್ವೆಸ್ಟ್ ಅಂದ್ರೆ ಬರುತ್ತೆ ಪ್ರಸ್ತಾವನೆಗಳ ನೇಮಕಾತಿಗೆ, ಸೊ ಅದನ್ನ ನೀವು ತೆಗೆದುಕೊಳ್ಳಿ, ಸ್ವೀಕಾರ ಮಾಡಿ ಅಂತ ಹೇಳಿದ್ದಾರೆ. ಕಾರಣ ಇಷ್ಟೇ, ಇದೇ ತಿಂಗಳು ನಿಮ್ಗೆ ಗೊತ್ತಿದೆ ಕೋರ್ಟಲ್ಲಿ ಸ್ಟೇ ಇರುವಂಥದ್ದು ಏನು ಈಗ 56% ರಿಸರ್ವೇಶನ್ ಕೇಸ್ಗೆ ಸಂಬಂಧಪಟ್ಟಾಗೆ ಕೋರ್ಟು ನೇಮಕಾತಿಗಳನ್ನ ಮಾಡಬೇಡಿ ಹೊಸದಾಗಿ ಅಂತೇಳಿ ಏನು ತಡೆಯನ್ನ ನೀಡಿದೆ. ಸೊ ಅದಕ್ಕೆ ಈ ತಿಂಗಳು ಈಗಿರುವಂಥ ವಿಚಾರಣೆಯಲ್ಲಿ ಸರ್ಕಾರ ಒಂದು ಷರತ್ತುಬದ್ಧ ಅವಕಾಶವನ್ನ ಪಡೆಯುವಂತ ಸಾಧ್ಯತೆ ಹೆಚ್ಚಿದೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ IA ಕೂಡ ಹಾಕೊಂಡಿದ್ದಾರೆ. ಈಗ IA ಹಾಕೊಂಡಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಸರ್ಕಾರ ಹೇಗಾದ್ರೂ ಮಾಡಿ ಈ ಒಂದು ಸ್ಟೇ ವೆಕೆಟ್ ಮಾಡಿಸ್ಬಿಟ್ಟು ನೋಟಿಫಿಕೇಶನ್ಗಳನ್ನ ಮಾಡುವಂತ ಒಂದು ಸಾಧ್ಯತೆ ಹೆಚ್ಚಿದೆ. ಹಾಗಾಗಿ ಬೇರೆ ಬೇರೆ ಒಂದು ನೇಮಕಾತಿಗಳ ಹಾದಿ ಕೂಡ ಈಗ ಸುಗಮ ಆಗುತ್ತೆ. ಎಸ್ಪೆಷಲಿ ಟೀಚರ್ಸ್ ರಿಕ್ರೂಟ್ಮೆಂಟ್ ಕೂಡ ತುಂಬಾ ಜನ ಕಾಯ್ತಾ ಇದ್ದೀರಾ. ಅದು ಕೂಡ ನೀವು ನಿನ್ನೆ ಪತ್ರಿಕಾ ವರದಿಯನ್ನು ಗಮನಿಸಿದ್ದೀರಾ, ಜನವರಿ ತಿಂಗಳಲ್ಲೇ ಅಂತ ಹೇಳಿದ್ದಾರೆ, ಅಂದ್ರೆ ಇದೇ ತಿಂಗಳಲ್ಲೇ. ಅಂಡ್ ಇವತ್ತು ಕೂಡ ಪತ್ರಿಕೆಯಲ್ಲಿ ಮತ್ತೆ ಇದ್ರ ಬಗ್ಗೆ ನ್ಯೂಸ್ ಬಂದಿದೆ. ನೋಡಿ, ಯಾಕೆ ಈ ವಿಷಯವನ್ನ ನಾವು ಹೆಚ್ಚು ಪ್ರಸ್ತಾಪ ಮಾಡ್ತೀನಿ, ಯಾಕೆ ಹೇಳ್ತೀನಿ ಅಂತಂದ್ರೆ, ಓದುವ ಜೋಶನ್ನ ಕಳ್ಕೊಂಡು ಸುಮ್ಮನೆ ಕೂತಿರುವಂತವರಿಗೆ ಈ ವಿಷಯಗಳು ಒಂದು ಸ್ಫೂರ್ತಿ, ಉತ್ಸಾಹವನ್ನು ತುಂಬುತ್ತೆ. ನಾವು ಓದ್ಬೇಕು, ಮಾಡ್ಬೇಕು. ನೋಡಿ, ಒಂದು ಹುದ್ದೆಯ ಕನಸು ಇರುವಂತವನಿಗೆ, ಒಂದೇನೋ ಡ್ರೀಮ್ ಜಾಬ್ ಅನ್ನು ಇಟ್ಕೊಂಡಿರುವಂತವನಿಗೆ ಯಾವ ಅಡೆತಡೆಗಳು ಕೂಡ ಇರೋದಿಲ್ಲ. ಆತ ಅದರ ಕಡೆ ಮಾತ್ರ ಹೆಚ್ಚು ಗಮನ ಹರಿಸ್ತಾ ಇರ್ತಾನೆ. ಇನ್ನು ಉಳಿದಂತೆ ನೆಗೆಟಿವ್ ಆಗಿ ಮಾತಾಡೋರು ಇದ್ದೇ ಇರ್ತಾರೆ. ಇನ್ನು ಇವಾಗ ಆಗುತ್ತಾ, 27ಕ್ಕಾಗತ್ತೆ, 28ಕ್ಕಾಗತ್ತೆ, ಅವೆಲ್ಲ ಬಿಟ್ಟಾಕಿ ನಿಮ್ಮ ಒಂದು ಪ್ರಯತ್ನವನ್ನ ಹೆಚ್ಚು ಮಾಡ್ಕೊಳ್ಳಿ. ನೋಡಿ, ವಿಶೇಷವಾಗಿ ಏನು ಅಂತಂದ್ರೆ ನೋಟಿಫಿಕೇಶನ್ ಆದ್ಮೇಲಾದ್ರೂ ಓದಬೇಕು, ಆಗದೆ ಇರೋ ಮುಂಚೆ ಕೂಡ ಓದ್ಬೇಕು. ನಿಮ್ಮ ಕರ್ತವ್ಯ ಸಿಲೆಬಸ್ ಅನ್ನ ಕಂಪ್ಲೀಟ್ ಆಗಿ ಆ ಒಂದು ಪರೀಕ್ಷೆಗೆ ಏನು ಬೇಕು ಎಲ್ಲಾ ತರಹದ ಸಿದ್ಧತೆಯನ್ನ ನೀವು ಮಾಡ್ಕೊಂಡು ರೆಡಿ ಇದ್ದಾಗ ಅವ್ರ ನೋಟಿಫಿಕೇಶನ್ ಯಾವಾಗ ಮಾಡಿದ್ರು ಕೂಡ ನೀವು ಪರೀಕ್ಷೆ ಬರೆದು ಯಶಸ್ವಿ ಆಗ್ತೀರಾ. ಆಮೇಲೆ ಪರೀಕ್ಷೆ ಮುಗಿದು ಬೇರೆಯವ್ರ ಆಯ್ಕೆ ಆಗಿರೋ ಆಯ್ಕೆ ಪಟ್ಟಿ ನೋಡಿ ನಾನು ಸ್ವಲ್ಪ ಶ್ರಮ ಪಟ್ಬಿಟ್ಟಿದ್ರೆ ಇಲ್ಲಿ ಇರ್ತಿದ್ನಲ್ಲ ಅನ್ಕೊಳ್ಳೋ ಬದಲು ಇವಾಗಿಂದಾನೇ ಪ್ರಯತ್ನ ಪಡಿ, ನಿಮ್ಮ ಹೆಸರು ಕೂಡ ಅಲ್ಲಿರುತ್ತೆ. ಅಂಡ್ ಈ ವಿಷಯದಲ್ಲಿ ದಿನನಿತ್ಯ ನನಗೆ ಸಿಗುವಂತ ಮಾಹಿತಿಗಳನ್ನ ನಿಮ್ಮೊಟ್ಟಿಗೆ ನಾನು ಹಂಚ್ಕೊಳ್ಬೇಕು. ಸೊ ಹಂಗಾಗಿ ನಾನು ಬೆಳಗ್ಗೆ ಕೂಡ ಟೆಲಿಗ್ರಾಮಲ್ಲಿ ಅದರ ಬಗ್ಗೆ ಮಾಹಿತಿ ಹಂಚ್ಕೊಂಡೆ. ಅಂಡ್ ಅದಾದ್ಮೇಲೆ ತುಂಬಾ ಜನ ಮೆಸೇಜ್ ಹಾಕಿದ್ರಿ, ಸೊ ಹೆಂಗೆ ಪಾಸಿಬಲ್ ಇದೆ ಇದು ನಿಜಾನ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಕ್ಲಾರಿಟಿಯನ್ನ ನಾನು ಕೊಡ್ತೀನಿ ಅಂತ ಹೇಳಿದೆ. ಸೊ ಈ ವಿಡಿಯೋ ಮೂಲಕ ಕೊಟ್ಟಿದ್ದೀನಿ. ಅಂಡ್ SD FDA ಅದು ನಿಮ್ಗೆ ಗೊತ್ತೇ ಇದೆ, ಸಿಲೆಬಸ್ KPSC ಹೆಂಗಿದೆ ಅಂತೇಳಿ. ಅಂಡ್ ಕಾಂಪಿಟೇಷನ್ ಕೂಡ ವೆರಿ ಹೈ ಇರುತ್ತೆ ಈ ಬಾರಿ. ಅಂಡ್ ಪೇಪರ್ ಕೂಡ ಟಫ್ ಬರುವಂತ ಸಾಧ್ಯತೆ ಇದೆ. ಇನ್ ಕೆಲವರು ಹೇಳ್ತಾ ಇದ್ರೆ 2023 ಇನ್ನೂ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತ. ನೋಡಿ, ಪರೀಕ್ಷೆ ಬರೆದು ಪಾಸ್ ಆಗಿ ಆಯ್ಕೆ ಪಟ್ಟಿಯಲ್ಲಿ ನಿಮ್ಮ ಹೆಸರಿದ್ರೆ ಇಂದಲ್ಲ ನಾಳೆ ನಿಮ್ಮ ಕೈಗೆ ಆರ್ಡರ್ ಕಾಪಿ ಬಂದೇ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ನಮ್ಮ ನೇಮಕಾತಿ ಸಂಸ್ಥೆ ಹಣೆ ಬರ ಹಂಗಿದೆ, ಬೇರೆ ರೀತಿ ಇಲ್ಲ. KA ನೋಡಿ, ವಿತಿನ್ ವೀಕಲ್ಲಿ ರಿಸಲ್ಟ್ ಕೊಡ್ತಾರೆ, ಒಂದು 6 ಮಂತ್ ಅಲ್ಲಿ ಪ್ರೊಸೆಸ್ ಮುಗಿಸ್ಕೊಡ್ತಾರೆ. ಆ ರೀತಿ KPSC ಇಂದ ಪಾಸಿಬಲ್ ಇಲ್ಲ ಸದ್ಯಕ್ಕೆ. ಆ ಸುಧಾರಣೆ ನಾವು ಬಯಸ್ತೀವಿ ಅಂತಂದ್ರೆ ಅದಕ್ಕೆ ಸಮಯ ಬೇಕು. ಸದ್ಯಕ್ಕೆ ಈ ರೀತಿಯಾದಂಥ ಒಂದು ಮಾಹಿತಿ ಇದೆ ನೇಮಕಾತಿಗಳ ಕುರಿತಾಗಿ. ಸೊ ಇದನ್ನು ಹೇಳಿದ್ದೀನಿ. ಅಂಡ್ ಈ ತಿಂಗಳು ನಡೆಯುವಂತ ಕೋರ್ಟ್ ಕೇಸ್ ವಿಚಾರಣೆ ಏನಿದೆ 56th, so ಇದು ತುಂಬಾ ಇಂಪಾರ್ಟೆಂಟ್. ಅವತ್ತು ಸರ್ಕಾರದ ಪರ ವಕೀಲರು ಅದನ್ನ ಯಾವ ರೀತಿ ವಾದ ಮಂಡನೆ ಮಾಡ್ತಾರೆ, ನೇಮಕಾತಿಗಳಿಗೆ ಚಾಲನೆ ಸಿಗೋ ರೀತಿ ಮಾಡ್ತಾರೆ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್. ಇಷ್ಟು ದಿನ ಒಳ ಮೀಸಲಾತಿ ಅದು ಇದು ಅಂತೆಲ್ಲ ಕಾರಣಗಳು ಹೇಳ್ಕೊಂಡು ಹೋದ್ರು, ಬಟ್ ಈಗ ಯಾವ ಕಾರಣಗಳು ಕೂಡ ಇಲ್ಲ. ಇರೋದೊಂದು ಕೋರ್ಟಲ್ಲಿ ಸ್ಟೇ ಅಂಡ್ ಇನ್ನೊಂದು ಅಲೆಮಾರಿ ಸಮುದಾಯದವರು. ಸೊ ಅವ್ರಿಗೂ ಕೂಡ ಈ ವಿಷಯದಲ್ಲಿ ಸರ್ಕಾರ ನ್ಯಾಯ ಒದಗಿಸ್ಕೊಟ್ಬಿಟ್ರೆ ಅವರು ಕೂಡ ಯಾವ ಅಡ್ಡಿಯನ್ನು ಕೂಡ ಈ ನೇಮಕಾತಿಗಳಿಗೆ ಮಾಡಲ್ಲ. ಅಂಡ್ ಒಟ್ಟಾರೆಯಾಗಿ SD FDA ಹುದ್ದೆ ಆಕಾಂಕ್ಷಿಗಳಷ್ಟೇ ಅಲ್ಲದೆ ಬೇರೆ ಬೇರೆ ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ ಅಂಡ್ ಶಿಕ್ಷಕ ಹುದ್ದೆ ಆಕಾಂಕ್ಷಿ, ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು ಎಲ್ರಿಗೂ ಕೂಡ ಒಂದಿದು ತುಂಬಾ ಇಂಪಾರ್ಟೆಂಟ್ ಟೈಮ್. ಈ ಟೈಮನ್ನ ತುಂಬಾ ಸರಿಯಾಗಿ ನೀವು ಸದ್ಬಳಕೆ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಕನಸು ಈಡೇರುತ್ತೆ. ಇಲ್ಲ ಅಂತಂದ್ರೆ ಕನಸು ಕನಸಾಗಿ ಉಳಿದ್ಬಿಡುತ್ತೆ. ನೋಡಿ, ಇವತ್ತು ಎಷ್ಟೋ ಜನ ನಾನು ಈ ರಿಗ್ರೆಟ್ ಅನ್ನು ನಾನು ಕೇಳಿದ್ದೀನಿ ಎಷ್ಟೋ ಜನರ ಬಾಯಿಂದ, ಸ್ವತಃ ನಾನು ಕೂಡ ಅದನ್ನು ಅನುಭವಿಸಿದ್ದೀನಿ. ಏನು ಅಂತಂದ್ರೆ ಆ ನೋಟಿಫಿಕೇಶನ್ ಆಗೋ ಟೈಮ್ ಇರುತ್ತಲ್ಲ, ಅದಕ್ಕಿಂತ ಹಿಂದಿನ ಟೈಮ್ ಅದು ವೆರಿ ಇಂಪಾರ್ಟೆಂಟ್ ಇರುತ್ತೆ. ಆ ಸಂದರ್ಭದಲ್ಲಿ ಸೀರಿಯಸ್ನೆಸ್ ಇರಲ್ಲ, ಇನ್ನೂ ಬಿಟ್ಟೇ ಇಲ್ಲ, ಕನ್ಫರ್ಮ್ ಆಗಲಿ ನೋಡೋಣ ಅನ್ನೋ ರೀತಿ ಸಿಚುವೇಶನ್ ಅಲ್ಲಿ ಇದ್ದಾಗ ಯಾವಾಗ ಸಡನ್ ಆಗಿ ನೋಟಿಫಿಕೇಶನ್ ಆದ ತಕ್ಷಣ ಪ್ರಿಪ್ರೇಷನ್ ಶುರು ಮಾಡ್ತೀವಿ. ಬಟ್ ಅಷ್ಟೊತ್ತಿಗಾಗಲೇ ಹಿಂದಿಂದ ತಯಾರಿ ಮಾಡ್ಕೊಂಡ್ ಬಂದಿರುವಂತ ಸೀನಿಯರ್ ಆಸ್ಪಿರೆಂಟ್ಸ್ ಅಲ್ಲಿ ಬಂದು ಟಾಪ್ ಲಿಸ್ಟ್ ಅಲ್ಲಿ ಕೂತ್ ಬಿಡ್ತಾರೆ. ಸೊ ಹಾಗೆ ಏನಾಗುತ್ತೆ, ನಾವು ಪ್ರಯತ್ನ ಇನ್ನಷ್ಟು ಪಡಬೇಕಿತ್ತು ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೆ ನಾವು ಮುಂಚೆಯಿಂದಾನೇ ಸರಿಯಾಗಿ ರಿಸೋರ್ಸಸ್ ಬುಕ್ಸ್ ಇರುತ್ತೆ, ಮಾರ್ಗದರ್ಶನ ಇರುತ್ತೆ, ಎಲ್ಲವೂ ಇರುತ್ತೆ, ಟೈಮ್ ಕೂಡ ಇರುತ್ತೆ. ಬಟ್ ನಮ್ಮಲ್ಲಿ ಸೋಮಾರಿತನ, ಆಲಸ್ಯತನ ತುಂಬಿಕೊಂಡಿತ್ತು ಅಂದ್ರೆ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಇಷ್ಟು ದಿನ ಆಗೋಗಿರೋ ಕತೆಗಳನ್ನ ಹೇಳ್ಕೊಂಡು ಕೂತ್ಕೊಂಡ್ರೆ ಅದೇನು ಬರಲ್ಲ, ಜಸ್ಟ್ ಅದು ಲೆಫ್ಟ್ ಅಷ್ಟೇ. ಹಾಗೆ ಇನ್ನೊಂದು ಹೇಳ್ತೀನಿ, ಸೀರಿಯಸ್ ಆಗಿ ಮಾಹಿತಿಗಳನ್ನ ತಲೆಗೆ ತೆಗೆದುಕೊಂಡು ಅದರ ಬಗ್ಗೆ ಗಮನ ಹರಿಸೋರು ಮಾತ್ರ ನನ್ನ ಚಾನಲಲ್ಲಿ ಇರಿ ಸಬ್ಸ್ಕ್ರೈಬರ್ಸ್ ಅಲ್ಲಿ. ಇಲ್ಲ ಅಂತಂದ್ರೆ ಅನ್ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೀವು ಆರಾಮಾಗಿ ನಿಮ್ಮ ಇಷ್ಟವಾದ ಮಾಹಿತಿಗಳು, ಇಷ್ಟವಾದ ವಿಚಾರವನ್ನ ತಿಳ್ಕೊಳ್ಳಿ. ಯಾಕೆ ಅಂತಂದ್ರೆ ಇದು ತುಂಬಾ ವ್ಯಾಲ್ಯೂಯಬಲ್ ಇನ್ಫಾರ್ಮೇಶನ್ ಇರುತ್ತೆ. ಸುಖ ಸುಮ್ಮನೆ ಬಾಯಿಗೆ ಬಂದು ಹೇಳೋದಕ್ಕೆ ಆಗಲ್ಲ. ಇದು ಎಲ್ಲವನ್ನು ಕೂಡ ಅವಲೋಕಿಸಿ ವಿಷಯವನ್ನ ಒಂದೆರಡು ಸಲ ವೆರಿಫೈ ಮಾಡ್ಕೊಂಡೇ ನಾನು ಮಾಹಿತಿಯನ್ನ ಕನ್ಫರ್ಮ್ ಮಾಡಿಕೊಂಡು ತಿಳಿಸ್ತೀನಿ. ಮುಂಚೆ ಕೆಲವೊಂದಿಷ್ಟು ತಪ್ಪುಗಳು ನನ್ನಿಂದ ಕೂಡ ಆಗಿತ್ತು. ಸೊ ಅದು ಈಗ ಆಗಬಾರ್ದು, ಅಗೇನ್ ಈ ವರ್ಷ ಅದು ಆಗಬಾರ್ದು ಅಂತಾನೆ ತುಂಬಾ ವೆರಿಫೈ ಮಾಡಿಕೊಂಡು ಕಂಪ್ಲೀಟ್ ಆಗಿ ಆ ಮಾಹಿತಿಯ ಆಳಾಗಲ ಏನಿದೆ ಅಂತೆಲ್ಲ ಪರಿಶೀಲನೆ ಆದಮೇಲೆ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಹೊರತು ಸುಖ ಸುಮ್ಮನೆ ಮಾಹಿತಿಯನ್ನು ನೀಡಲ್ಲ ಅಂತ ಹೇಳ್ತಾ ಧನ್ಯವಾದಗಳು.